ಬಿದ್ದೆ ನಾನು. ರೆಕಾರ್ಡ್ ಆಗತ್ತೆ.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ? ನಮ್ಮ.
ಈಗ ಒಳಮಕ್ನಾಗ ಜಳಕ ಮಾಡೋದು, ಈಗ ಕುಡಿದಲ್ಲ ಒಳಮಂಕ್ ಜಳಕ. ನಾವು
ಓ ಹೋಲ್ಡ್ ಮಾಡ್ರಿ ಒಂದ್ ನಿಮಿಷ.
ಸ್ಟಾರ್ಟಿಂಗ್ ನೀವು ಏನು ನೋಡಿದ್ರಿ ಅದ ಬೆಸ್ಟ್. ಫಾಗ್ ಕ್ಲಿಯರ್ ಆಗಲಿಲ್ಲ, ಮಳೆ ನಿಂದಿರಲಿಲ್ಲ, ವೆಸ್ಟ್ ಆತು ನೋಡ್ರಿ. ಮುಂದೆ ಒಂದು ಐವತ್ತು ಮೀಟ್ರ್ ಕ್ರಾಸ್ ಆಗ್ಬಿಟ್ರೆ ಮುಂದೆ ಯಾರು ಕಾಣಂಗಿಲ್ಲ. ನಮ್ಮ ಹುಡುಗರು ಮುಂದೆ ಹೋಗ್ಬಿಟ್ರೆ ಅವಾಗ ಭಾಳ ಡೇಂಜರ್ ಐತಿ. ಯಪ್ಪ, ಹತ್ತಕ್ಕಿನ್ನ ಇಳಿದು ಭಾಳ ಕಷ್ಟ ಐತಿ. ಮತ್ತು ಹತ್ತಕ್ಕಿನ್ನ ಇಳಿದು ಭಾಳ ಭಾಳ ಕಠಿಣ ಐತಿ. ನೇತ್ರಾವತಿ ಏನು ನೀವು ಇನ್ಸ್ಟಾಗ್ರಾಮ್ನಾಗ ನೋಡಿರ್ತೀರಿ, ಹಂಗೆ ಅದು ಹಂಗೈತಿ. ಆದ್ರೆ ಹತ್ತದು ಇಳಿದು ಅದ್ರ ಹತ್ತು ಪಟ್ಟು ಐತಿ ರಿಸ್ಕ್ ಗಿಚ್ಚೈತಿ. ಎಲ್ಲರೂ ಒಂದ್ಸಲ ಬರ್ರಿ ನೋಡ್ರಿ. ಇಲ್ಲಿ ಅಣ್ಣರಿಗೆ ಬೇಸರ ಐತಿ ಕುಂತಾರ, ರೆಸ್ಟ್ ಮಾಡಕತ್ತಾರ. ಯಾವ್ರು ಬಾಯ್? ಬಿಜಾಪುರ ನಮ್ದು, ಅಲ್ಲೇ ಬಾಗಲಕೋಟ್. ಓಕೆ ಬಾಯ್ ಅವರು. ಮಿಕ್ಕೈತಿ ನೋಡ್ರಿ ಹಂಗ ಒಂದ್ ಸ್ವಲ್ಪ ಎಲ್ಲ ಪೂರ ಹೊರಗಡೆ ಎಷ್ಟು ಮಸ್ತ್ ಕಾಣತೈತಿ, ಎಲ್ಲ ಪೂರ ಫಾಗಾಗಿ ಮುಚ್ಚೋಗ್ಬಿಡ್ತು. ಯಪ್ಪು ಅನಾಮತ ಅನಾಮತ ಅನಾಮತ. ಹತ್ತುಕಿನ ಇಳಿದು ಮಾತ್ರ ಭಾಳ ಕಠಿಣ ಐತಿ. ಏ ಏಕರ್ ರೋಡ್ ಸ್ಯಾರಿ
यप्पा बूटो एक छोड़ से वापस पुण्य मारा है।
ಹಾನೇ ಕೋಂತಾರ ಸಾದಾ ಬುಟ್ಟ ಸಿಗತ್ರಿ ಈಗ ಅದಾಗ.
ठीक है, नहीं नहीं ते स्पार्क नहीं ते गाली कहीं से तर बामणा मारा ते।
ಹಾಂ ಚೋಡ್ ಕರೆ ನವಲ ವಾಡಿಕ್ನ. ಹೂ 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 ಹೂ. ಈಗ ಬಂದ್ರೆ ಬಾಯ್?
ಹತ್ರ ಈಗ ಸೂರ್ಯನ
ಹಾಂ ಹಾಂ ಇನ್ನೊಂದು ಐವತ್ತು ಅಷ್ಟೇ. ಹಾಂ ಏನಾದ್ರೆ ಫಾಗ್ ಕ್ಲಿಯರ್ ಆಗ್ತಾಯಿಲ್ಲ. ನಾವು ಎರಡು ಗಂಟೆ ಆಯ್ತು ನಿಂತ್ಕೊಂಡು,
ಎರಡು ಅವರ್ ನಿಂತಿರ.
ಫಾಗ್ ಕ್ಲಿಯರ್ ಆಗ್ತಾಯಿಲ್ಲ. ಇಲ್ಲಿಗಿದ್ವಿ ಅವಾಗೆಲ್ಲ ಮಸ್ತಿತ್ತು, ಅಲ್ಲಿ ಹತ್ತೊತ್ತಿಗೆ ಫಾಗ್ ಸ್ಟಾರ್ಟ್ ಆಗ್ಬಿಡ್ತು. ಸಿಕ್ತಾ?
ಕೆಳಗೆ.
ಇಲ್ಲಿ ಮೇಲ್ಗಡೆ ಕ್ಲಿಯರ್ ಆಗ್ತಾನೆ ಇಲ್ಲ. ಎರಡು ಎರಡು ಅವರ್ ನಿಂತ್ಕೊಂಡಿದ್ವಿ. ಈ ಇನ್ನಾದ್ರೂ ಜನ ಬರತ್ತಾರೆ. ಟೈಮ್ ಎಷ್ಟು? ಒಂದು ಆಗಿರ್ಬೇಕು ಟೈಮ್ ಈಗ. ಇನ್ನಾದ್ರೂ ಜನ ಬರತ್ತಾರ. ಒಂದು ಒಂದೂವರೆಗೆ ಟೈಮ್. ಅಪ್ಪು ರೂಮಿಗೆ ಹೋಗಿಂದ ಎಲ್ಲರೂ ಏನು ಅನ್ನಕತ್ತಾರಂದ್ರೆ ಒಳಮಂಕ ಒಳಮಂಕ. ಅದ್ರಾಗ ಪೂರಾ ತೋರ್ಸ್ಕೊಂಬಿಟ್ಟಿವಿ ಅವನ. ಶಿಸ್ತು ಗಾಳಿ ಐತಿ, ಶಿಸ್ತು ಥಂಡಿ ಆತೈತಿ. ಬರ್ರಪ್ಪ ಬರ್ರಪ್ಪ.
ಮತ್ತು ನೀವು ಮುಂದೆ ಸಿಗ್ತೀನಿ, ಬರ್ರಿ. ನಮ್ಮ ಗೈಡು ನಮ್ಮ ಜೊತೆ ಬರಾಕತ್ತಾರ, ಭೋಜೇಗೌಡ್ರು. ನೀವು ವೀಕ್ಲಿ ಒನ್ ಟೈಮ್ ಬರ್ತೀರಾ ಸರ್?
ಹಾಗೆ. ಹಾಂ, ವೀಕೆಂಡಲ್ಲಿ ಎರಡು ದಿನ ಬರ್ತೀವಿ.
ವೀಕೆಂಡಲ್ಲಿ ಎರಡು ದಿನ.
ಹಾಂ, ವಾರದಲ್ಲಿ ಎರಡು ದಿನ.
ಹಾಂ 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 ಒಬ್ರಿಗೆ ಎಷ್ಟು ತೊಗೊಂತೀರಿ ಇಲ್ಲಿ?
ಒಬ್ರಿಗೆ ಅಂತಲ್ಲ, ನಮ್ದು ಹತ್ತು ಜನಕ್ಕೆ ಒಂದು ಸಾವಿರ ಕೊಡ್ತಾರೆ.
ಹತ್ತು ಜನಕ್ಕೆ ಸಾವಿರ ಒಂದು ವಾರದಲ್ಲಿ.
ಸಾವಿರ ಅಂದರೆ ಅದೇ.
ಹಾಂ ಹಾಂ ವಾರದಲ್ಲಿ ಎರಡು ಸಲ.
ಹಾಂ, ಹಂಗೆ. ಹಾಂ,
ಹಾಂ ಹಾಂ ಎಂಟ್ರೆನ್ಸ್ ಟಿಕೆಟ್ ಎಷ್ಟಿತ್ತದ?
ಒಬ್ರಿಗೆ ಫೈವ್ ಹಂಡ್ರೆಡ್.
ಆವಾಗಲೇ ಮಳೆ ಬಂದ್ಬಿಡ್ತು, ಅದೆಲ್ಲ ರೆಕಾರ್ಡ್ ಮಾಡೋಕ್ಕೆ ಆಗಲಿಲ್ಲ ನೋಡಿರಿ.
ಹಾಂ.
ಒಬ್ಬರಿಗೆ ನಿಮ್ಗೆ ಎಂಟ್ರೆನ್ಸ್ ಟಿಕೆಟ್ ಐದುನೂರು, ಆಮೇಲೆ ಗೈಡಿಗೆ ಹತ್ತು ಜನಕ್ಕೆ ಸಾವಿರ ರೂಪಾಯಿ ಕೊಡ್ತಾರಂತವ್ರು. ಎಲ್ಲ ಇನ್ಫಾರ್ಮೇಷನ್ ಕೇಳ್ಕೊಂಡು ಯಾಕತ್ತಿ ನಿಮಗೆ. ಗೌಡ್ರು ಸ್ವಲ್ಪ ಚಲೋ ಗೈಡ್ ಮಾಡಿದ್ರು ರೋಡ್ ಗಿಡ. ನೋಡ್ರಿ ನೋಡ್ರಿ, ಎಷ್ಟು ವಯಸ್ಸಾದರೂ ಅಂಕಲ್ ಸದ್ಯಕ್ಕೆ ಬಂದಾರ. ಯಾವ್ರಿ ಅಂಕಲ್?
ಮೈಸೂರು.
ಮೈಸೂರು. ಓಕೆ. ಹಾಂ, ಇಳದಪ್ಪ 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 ಇಳದಪ್ಪ.
ಏ ನಾ ಹತ್ತಿ ಬಿಡ್ತೀವಿ ದಬಾಸಿ ಕ್ಲಿಯರ್ ಆದ್ರ.
ಹಾಂ, ಲಾಸ್ಟಿಗೆ ಆತ್ ನೋಡಿ, ಜಾರ್ತವ ನಮ್ಮದು ಕಾಲು. ಬ್ರೋ ಏನು ಬ್ರೋ ವ್ಯೂ ಮಿಸ್ ಆಯ್ತು, ನಾವು ಮಿಕ್ಕೋಬಿಡ್ತಪ್ಪ. ಎರಡು ತಾಸು ನಿಂತ್ವಿ.
ಅಣ್ಣ ಏನು ಮಾಡೋದಣ್ಣ, ನಮ್ಮ ಟೈಮ ಸರಿ ಇಲ್ಲ.
ಇಷ್ಟು
ಬಂದಿದ್ದ
ಹುಡುಗರೆಲ್ಲ ಇಳಿಯಾಕತ್ತಾರ ಗುಡ್ಡ. ಹಾಂ, ಮೆಕ್ತಪ್ಪೋ ಮತ್ತೆ ಡೌನ್ ಬಂತಪ್ಪ ಅಪ್ಪ, ಮತ್ತೆ ಖಾಲಿ ಕೆಲಸ.
ನೀವು ಅಲ್ಲಿ ಹೋದ್ರು ವೇಸ್ಟ್ ನೋಡ್ರಿ ಅಣ್ಣ.
ಎರಡು ತಾಸು ನಿಂತು ಬಂದಿರಿ, ಹೆಂಗೆ ಕ್ಲಿಯರ್ ಆಗೋಲ್ದು.
ಏ ನಾವು ಬಾಗಲಕೋಟೆ ಬದಾಮಿ.
ಯಾವ್ರಿ? ಬದಾಮಿ ಗುಳೆ ಗುಡ್ದವ್ರಿ,
ಯಪ್ಪ ಗುಳದ ಗುಡ ಏನ ಎಷ್ಟು ಜನ ಬಂದ್ರಿನ? ಒಬ್ಬನೇ ಸೋಲರ್ ಹೌದಾ?
ನಮ್ಮೂರ್ ಕಡೆ ಅಲ್ದವ್ರು. ಏನ್ರಿ ಎರಡು ತಾಸು ನಿಂತ್ರು ಏನು ಸರಿ ಅವಲ್ದು, ಮಿಕ್ಕಿ ಬಿಡ್ತು.
ಈಗ ಸರಿ ಆತಿಲ್ಲ ಒಟ್ಟ.
ಇಲ್ಲಿ ಇಲ್ಲಿ ಮಠ ಬಂದಾಗ ಮಸ್ತ್ ಇತ್ರಲ್ಲ, ಗುಡ್ಡಕ್ಕೆ ಪೂರ ಪೀಕ್ ಐತಿ, ಹೋ ಇದು ಆಗ್ಬಿಡ್ತು ಪೂರ.
ಒನ್ ಅವರ್ ಮ್ಯಾಲೆ ನಿಂತೀವಿ ನಾವು.
ನಾವು ಸರಿ ಅವಲ್ರಿ, ಎರಡು ತಾಸು ಆತು ನಾವು.
ಇದು ಅವ್ರ ಇನ್ನೊಂದು ಏನಂದ್ರೆ ಮಳಿ ಬರತ್ತಲ್ಲ, ನಂಗಾಗಿ ಸರಿಯಲ್ಲ ಅಂತ.
ಹೋಗ್ಬರ್ರಿ ಹಂಗೆ ಸುಮ್ ಕುಂತಾರ ಬರ್ರಿ, ಥಂಡಿ ಮಣ್ಗಂಡೈತಿ ಮ್ಯಾಗ, ಬ್ಯಾಚ್ಗೆ ಹೋಗ್ರಿ.
ಹೋಗಿ ಬರ್ರಿ ಹೋಗಿ ಬರ್ರಿ ಮ್ಯಾಗ ಹೋಗ್ರಿ ಹೋಗ್ರಿ. ಹಾಂ ಪಾಪು ತೊಗೊಂಬಂದ್ಬಿಟ್ರಲ್ಲ ಮರಿ ಅವರು
ಯಪ್ಪು
ಗಟ್ಟಿಯಪ್ಪ ಯಪ್ಪ.
ನೋಡ್ರಿ, ಇಷ್ಟು ಮ್ಯಾಗ ಸಣ್ಣ ಮಗುನ ಕರ್ಕೊಂಬಂದಾರ, ಗ್ರೇಟ್. ಇಷ್ಟು ಮ್ಯಾಗ ಬಂದರು ಪಾಪ ಸ್ವಲ್ಪ ರೆಸ್ಟ್ ಮಾಡತ್ತಾರ, ಮಗುನ ಕರ್ಕೊಂಬಂದಾರ. ಭಾರಿ ಹೋಗಪ್ಪ, ನಾವು ನಡ್ಕೊಂಡ್ ಬರೋದ ವಜ್ಜೆ ಐತಿ. ಹಂಗೆ ತಂದೆ ತಾಯಿ ಅಂದ್ರೆ ಹಿಂಗೆ ನೋಡ್ರಿ. ಇಲ್ಲಿ ಹಾಂ ಹಿಂಗೆ. ಹ್ಞೂ ಓ ಹೋ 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 ಹೋ
ಹಿಂಗ ಹಿಂಗ ನಡ್ರಿ.
ಹಾಸನ್ ಗಾಯ್ಸ್, ಪೂರಾ ಹಾಸನ್ ಗಾಯ್ಸ್ ಬಂದಾರ, ಭೇಟಿಯಾಗ್ಯಾರ. ಹಂಗೆ
ಹೇಳಿ ಮುಕ್ಲಾರ ನೇತ್ರ
ಏ ಮಕ್ಕಳಾರಲ್ಲ ಅವನವನೇ ಎಷ್ಟೆಲ್ಲ ಗುದ್ದಾಡ ಬಂದ್ರು ಸೆಂಟ ಏನೂ ಸಿಗಲಿಲ್ಲ ಅಲ್ಲಿ ಮ್ಯಾಗ ನೋಡೋದು. ನಮ್ಮ ಉತ್ತರ ಕರ್ನಾಟಕ ಭಾಷೆಗೆ ಬರ್ತಾವ ನೋಡ್ಬೆ.
ಓ ಅದೊಂದು ರೆವಿ ಪ್ಯೂರ್
ಹಡಿಸಿತ್ ನಡ್ರಿ ಆ ಕಡೆ. ಹಾಂ
ಇದು ಫುಲ್ ಡೀಪ್ ಐತಿ.
ಹಡಿಸಿ ಹಡಿಸಿತ್ ನಡ್ರಿ ಅವ್ನು ನೋಡ ಆ ಕಡೆ. ಮುಂದೆ ನೋಡೋಣ ಬೇರೆ ಕಡೆ ಅಂತೀವಿ ನಾವು. ಏ ಅಪ್ಪ ಇಲ್ಲೇ ಐತೆ ನೋಡಪ್ಪ ಇಳಿದು, ಇಲ್ಲೇ ಐತೆ ನೋಡಿ ಇಳಿದು. ನೋಡ್ರಿ ನೋಡ್ರಿ ಎಲ್ಲಾರು ಹೆಂಗೆ ಸರ್ಕ ಸರ್ಕಸ್ ಹೆಂಗೆ ಮಾಡತ್ತಾರ ನೋಡ್ರಿ, ಸರ್ಕಸ್ ಹೆಂಗೆ ಮಾಡತ್ತಾರ, ಗೈಡ್ ನಮ್ಗೆ ಗೈಡ್ ಮಾಡತ್ತಾರ ಹೆಂಗೆ ಇಳಿದು ಅಂತಂದು. ಹಾಂ ಅದಕ್ಕೆ ಗೈಡ್ ಇರ್ಬೇಕು ಅನ್ನೋದು. ಏನೋ ಗುಸು ಗುಸು ಮಾಡ್ಕೊಂತ ಹೊಂಟ್ರಲ್ಲ, ಏನೇನದು? ಏ ಸ್ವಲ್ಪ ಜೋರಿಗೆ ಹೇಳಿಲ್ಲ ಇಲ್ಲ ನಮ್ಮ ಇವ್ರು ಕೇಳ್ತಾರ ಪ್ರೇಕ್ಷಕರು. ಹೇಳ.
ಯಾಕಂದ್ರ ಹತ್ಕೋತ ಮ್ಯಾಗ ಜರ್ಕೋತ ಬರಾಕ್ ಬರುದಿಲ್ಲ.
ಹಾಂ ಹಾಂ
ಹಿಂಗಾಗಿ ಮ್ಯಾಗ ಏನ್ ಮಾಡುದು, ಕ್ಯಾಂಟೀನ್ ಗತಿ ಹತ್ಕೋತ ಬರುದು.
ಹಾಂ
ಹೋಗೋ ಮುಂದೆ ಒಂದ್ ನಾಳೆ ಹಾಸ್ಬಿಡುದು ಇಲ್ಲಿ ಅಲ್ಲಿ ತನಕ ಸೀದಾ ಜರ್ಕೊಂಡಿನ ಮಾಡಿಸ್ಬಿಡು ಮನೆ ಬೇಡ ಹಂಗಾರ
ಏ ಹಾಳಿಲ್ಲ, ಜಾರು ಬಂಡಿನ ಮಾಡಿಸ್ಬಿಡುದು.
ಹಾಂ ಮಸ್ತ್ ಮಜಾ ಹಂಗೆ ಮಾಡಿದ್ರೆ ನೋಡ್ರಿ.
ಸೀದಾ ಅಲ್ಲಿಗೆ ಹೋಗಿ ಜರ್ದು ಬಿಡ್ಬಿಡುದು.
ಏನು ಮಾಡ್ತೀರಿ, ಮ್ಯಾಗ ಹತ್ತವ್ರಿಗೆ ಜಾ ಮೆಟ್ಲ ಮಾಡೋದು ಅಂತ ಕೆಳಗೆ ಇಳಿಬೇಕಾದ್ರೆ ಜಾರ್ಕಿ ಬಂಡಿ ಮಾಡಿಸ್ಬಿಡುದು ಸೀದಾ ರೂಮಿಗೆ.
ಉಳುದ ಕರ್ಕೊಂಡು ಹೋಗುದು.
ಈಗ ನೋಡಿ ಇಲ್ಲಿ ಗೋಪೆ ಜಾರ್ಕಿ ಬಂಡಿ ಮಾಡಕತ್ರ.
ಹುಚ್ಚು ಮಬ್ಬಿಡ್ದು ಹೊತ್ತು ನನಗ.
ಇಲ್ಲಿಂದ ಸರ್ದನವಾಗ ಏ ಏ ಈಗ ಅಲ್ಲಿಂದ ಬಂದನ ಇಲ್ಲಿ ತನಕ ಇಲ್ಲಿ
ನಿಂದ್ರಾಗ ಇಲ್ಲ ಅಯ್ಯೋ ಬೂಟ್ ಸಾ ಬರ್ತಾವ ಯಪ್ಪ ಇಲ್ಲಿ ನಿಂತ ಸರ್ ನಡಿ ನಡಿ ಹುಷಾರ್ ನಡಿ ಹುಷಾರ್.
ಏ ಮಾರ್ಕ್ ಮಾಡ್ಲ
ನೆಕ್ಸ್ಟ್ ಇಯರ್ ಬಂದ್ ನೋಡ್ಲಿ ಗೋಪಿ ಅದನ್ನ, ನೆಕ್ಸ್ಟ್ ಇಯರ್ ಬಂದ್ ನೋಡೋದನ್ನ.
ಇದಕ್ಕ ಚಪ್ಪ ಈಗ ನಾನು ಇದಕ್ ಬಂದ ನಾ ಬೈಕಿದ್ದೆ
ಯಪ್ಪು ಅಲ್ಲೇ ಬಲ ನೋಡ.
ಅವ ನೀನ್ ಕರ್ಕೊಂಡು ಹೋಗಿದ್ದ, ನೀನ್ ನಾನು ಕರ್ಕೊಂಡು ಹೋಗಿದ್ದೆ.
ಏ ಹಂಗಾಕಿತ್ತದ ಕೇಳ ಯಾಕೋ ಏನ
ಎಲ್ಲಾರಿದ್ದಾಗ ಚಂದಪ್ಪ ಹಿಡಿದ ಹಿಡಿದಾರ ಹಿಡಿತೀರಿ.
ನಡ್ರಪ್ಪ ನಡ್ರಿ, ಮುಂದೆ ನೋಡೋಣ ಮತ್ತೇನ್ರಿ ಕಂಡು ತೋರಿಸ್ರಿ. ಕ್ಯಾಮ್ರಾ ಸದ್ಯಕ್ಕೆ ಆ ಕ್ಯಾಮ್ರಾ ಬಂದ್ ಮಾಡಿದೆ. ಬಂದ್ ಮಾಡೋಣ ಇಳಿಬೇಕಾರೆ ಬಿದ್ದೆ ಅವನವನ, ಏನಾಗಿಲ್ರಿ. ಹಂಗೆ ಸ್ವಲ್ಪ ಯಾರ ಮನೆ ಐತಿ ಗೊತ್ತನ್ರಿ ಇದು ನೋವು. ಈಗ ಆಗ ನೋಡಿ ಮಲ್ಲಣ್ಣರಾಗ ಮೇಲೆ ಕಿಳಿ ಅಣ್ಣ, ಮೇಲೆ ಕಿಳೀರಿ, ಭಾಳ ಡೇಂಜರ್ ಐತಿ ನೋಡ್ರಿ. ನೆಲ ನೋಡ್ರಿ ಹೆಂಗೈತಿ, ಪೂರ ರೊಜ್ಜು. ಈಗ ಭಾಳ ಡೇಂಜರ್ ಐತಿ ಇಳಿದು ನೋಡ್ರಿ. ಅಲ್ಲೇ ಒಬ್ರು ಬಿದ್ದರು ಅಣ್ಣಾರು, ಅಲ್ಲೇ ಒಬ್ರು ಬಿದ್ರು ಪಾಪ. ಅಷ್ಟು ಇರ್ದವು. ನಡ್ರಿ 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 ನಡ್ರಿ. ಒಟ್ಟ ಕಣ್ಣು ಆ ಕಡೆ ಈ ಕಡೆ ಹೊಳ್ಯಾಡ್ಸಿದ್ರಿ ಖಲಾಸ್ ಬಿಡುದ. ಯಾಕಂತಂದ್ರೆ ಹೆಜ್ಜೆ ಕರೆಕ್ಟ್ ಇಡ್ಬೇಕಿಲ್ಲ, ಸ್ವಲ್ಪ ಜಾರಿ ಬಿಡ್ತೈತೆ ಕಾಲು.
ಬಿದ್ದೆ ನಾನು. ರೆಕಾರ್ಡ್ ಆಗೈತಿ, ರೆಕಾರ್ಡ್ ರೆಕಾರ್ಡ್ ಆಗೈತೆ, ರೆಕಾರ್ಡ್ ಆಗೈತೆ, ರೆಕಾರ್ಡ್ ಆಗೈತಿ, ರೆಕಾರ್ಡ್ ಆಗೈತಿ ಅಡ್ಚಿ ಮಗಳ. ಏ ರೆಕಾರ್ಡ್ ಆಗೈತ್ಲಿ, ಹಾಫ್ ಮಗಳ ಚಲೋ ಐತಿ ಕ್ಯಾಮ್ರಾ. ತೋರಿಸ್ತೇನೆ ಆಮೇಲೆ, ಆಮೇಲೆ ತೋರಿಸ್ತೇನೆ, ಗೊತ್ತಾಗತ್ತೆ. ಯಪ್ಪ ಏನು ಜಗರಿಲ್ಲ ಬರ ಇಲ್ಲಿ. ಮೇಲ್ಕೋರಿ ಪೌಲೆ, ಮೇಲ್ಕೋರಿ, ವಾಟರ್ ಫಾಲ್ಸ್ ಬಂತಾಳಪ್ಪ, ಮುಗೀತು ಈಗ. ಯಪ್ಪ ಜಾರದು ಮುಗೀತು, ಆರಾಮ ಈಗ ನೋಡಿ. ಹಾಂ ಹಾಂ ಆದ್ರೂ ಇಲ್ಲಿ ಜಾ ಹಿಂಗೆ ಇಳ್ಯಾಕತ್ತಿ ಅಂದ್ರೆ ಜಾರ್ತಿಲ್ಲ.
ಬಿದ್ದೆ ಬಂದು
ಹಾಂ ಬಾ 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 ಬಾ. ಎಸ್. ಹಾಂ ಹೇ ಹೇ ಅನ್ನ ಮಾತ.
ಎಕ್ಸ್ಪೀರಿಯನ್ಸ್ ಎಂತ ಇಂತಲ್ಲಿ ಯಾರು ಬರುದಿಲ್ಲ ನಾವು ಹೊರನವರು.
ತಿರುಪತಿ ಮೆಟ್ಲು ಇರಿದ್ರು ಇಷ್ಟು ಏನು ಆಗಂಗಿಲ್ಲ.
ಜನ ತುಂಬಾ ಇದ್ದಾರೆ. ಅದೆಲ್ಲ ನಮ್ಮ ನಮ್ಮ ಪ್ಲೇಸ್ ಇದೆ. ಮೋನಿಶ್ ಒಬ್ರೇ ಹೋದ್ರಾ?
ಬಂತು ನೋಡಪ್ಪ ಸ್ಟಾರ್ಟಿಂಗ್ ವಾಟರ್ ಫಾಲ್ಸ್ ನೋಡಿದಲ್ಲ, ಎಲ್ಲರೂ ಇಲ್ಲೇ ಸ್ವಲ್ಪ ಕ್ಲೀನಾಗಿ ಮುಂದೆ ಹೋಕ್ಕಾರ. ನಾವು ಬಿದ್ದೀವಿ, ಸ್ವಲ್ಪ ಚಡ್ಡಿ ಗಿಡ್ಡಿ ಜಾಕೆಟ್ ಎಲ್ಲ ಹೊಲಸಿಗ್ಯಾವ, ಎಲ್ಲ ತಕ್ಕೊಂಡು ಮತ್ತೆ ಮುಂದೆ ಹೋಗೋಣಂತ ಬರ್ರಿ. ಪಚ್ಚ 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 ನಾವು ರಾಡಿ. ಯಪ್ಪ ಬಿಸಿಲು ಬೀಳಂಗಿಲ್ಲ, ಏನಿಲ್ಲ, ತಪ್ಲಾಕ್ ಬೀಳಂಗಿಲ್ಲ, ಹೊಲಸ ಬೆಟ್ಟಪ್ಪ ಇಲ್ಲೇ ಪೂರ ಗಾರ್ಡ್ನಾಗ ನಾವು ಐತಿ ಆಫ್ ರೋಡ್ ವಾಟರ್ ಕ್ರಾಸಿಂಗ್.
ಚೆನ್ನಾಗಿ ಬಂದವೆಲ್ಲ ವಿಡಿಯೋ ಚೆನ್ನಾಗಿ ಬಂದವ.
ಹಾಂ ಹ್ಞೂ
ನಂದ ಜಸ್ಟ್ ಯಾಕೆ ಹೋಯ್ತು.
ಫಾಗು ಫಾಗು ಹಂಗೆ.
ಡೌನ್ ಇಲ್ವಾ?
ನೆನಪಿನಾಗ ಉಳಿಯುವಂಥದ್ದು ಇದು ಟ್ರೆಕ್ಕಿಂಗ್. ಅಸಲಿ ಅಸಲಿ ಐತಿ. ಏನು ನಾವು Netravati peak ಇನ್ಸ್ಟಾಗ್ರಾಮ್ನಾಗ ನೋಡ್ತೀವಿ, ಹಂಗೆ ಐತಿ. ಆದ್ರೆ ಟ್ರೆಕ್ಕಿಂಗ್ ಹತ್ತಕ್ಕಿಂತ ಇಳಿದು ಮಾತ್ರ ಅನ್ನ ಐತಿ. ಬರ್ರಿ ಮತ್ತು ಮುಂದೆ ಏನು ನೋಡಕ್ಕೆ ಸಿಕ್ಕೊಂದು ನೋಡಂತ. ರೈಟ್
ಹೋಗಿ ನಂದಾಕ ಹೋಗಿಲ್ಲ ಅಂತ ಒಣ ಬಣ್ಣ
ನೋಡ್ರಿ, ಪೂರ ಕೆಳಗೆ ಬಂದ್ವಿ. ನಾವೆಲ್ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿ ಕೆಳಗೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಭಾಳ ಅಂದ್ರೆ.
ಮೊಬೈಲ್ ಇದ್ದವ್ರ ದಿಮಾಕ್ ಭಾಳ, ಪ್ಲೇಟ್ ಇದ್ದವ್ರ ಹಂಗಾರೀಗ ರೊಕ್ಕನ ಭಾಳ.
ನೋಡ್ರಿ ಇಲ್ಲಿ ಫಾಗ್ ಫುಲ್ಲು ತುಂಬೈತಿ.
ನಂಬಿದ್ನಲ್ಲ ಯಪ್ಪ ನೀನು ರಾಮನ್ ನಂಬಿದ್ನಲ್ಲ
ಬಾ ಬಾ ಬಾ, ಪೂರ ಕಾಫಿ ಎಸ್ಟೇಟ್, ಕಾಫಿ ಎಸ್ಟೇಟು ಮತ್ತು ಅಡಿಕೆ ಗಿಡ, ಬಾಳೆಹಣ್ಣು ಬೆಳಿತಾರೆ.
ಸುಳ್ಳಲ್ಲಪ್ಪ, ಮತ್ತೆ ನಿತ್ಯ ಆತನಿ.
ಯಪ್ಪು ಪೂರ ಡೌನ್ ಐತೆಪ್ಪು, ಓಡುವಷ್ಟು ತಾಕತ್ತಿಲ್ಲ. ಮೊಣಕಾಲು ಶಿಸ್ತು ಮಾತಾಡಕತ್ತವ. ಬಾ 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 ಬಾ, ಅನಾಹುತ ಅನಾಹುತ ಅನಾಹುತ.